ಹೋಗ್ತೀವಿ ಅಷ್ಟೇ. ಕೇಳ್ಕೊಂಡೆ ಕರ್ಕೊಂಡು ಹೋಗೋಣ ಏನು ಅಂತ.
ನೋಡಿ, ಇದು ಇದಕ್ಕೆ ವಿ- ಪಂಚ ಪ್ರಯಾಗ್ ಅಂತ ಹೇಳ್ತಾರೆ. ಅದರೊಳಗೆ ವಿಷ್ಣು ಪ್ರಯಾಗಲ್ಲಿ, ಪಂಚ ಪ್ರಯಾಗಲ್ಲಿ ಇದು ಒಂದು ವಿಷ್ಣು ಪ್ರಯಾಗ್ ಇದು. ಇದಕ್ಕೇನಪ್ಪ ವಿಶೇಷ ಅಂತಂದರೆ, ಇಲ್ಲಿ ಈ ಕಡೆಯಿಂದ ಬರೋದು, ಬ ಎಡಗಡೆಯಿಂದ ಬರ್ತಾ ಇರೋದು ಅಲಕಾನಂದ ನದಿ. ಅಲಕಾನಂದ ನದಿ ಅಂದರೆ ಏನು, ಯಾವುದು ಅಂದರೆ, ನಾವು ಬಾ ಬದ್ರಿನಾಥ್ನಲ್ಲಿ ಏನು ನೋಡ್ತೀವಿ ಅಲಕಾನಂದ ನದಿನ, ಅದು ಮುಂದುವರೆದ ಭಾಗನೇ ಇದು ಈ ಇಲ್ಲಿ ಬರ್ತಾ ಇದೆ. ಇನ್ನೊಂದು ನೀವು ಆ ಕಡೆಯಿಂದ ನೋಡ್ತಾ ಇದ್ದೀರಾ, ಅದು ಬಂದು ಗಂಗಾ ನದಿ. ಅದು ಚೈನಾಗೆ ಸೈಡಿಗೆ ಬರ್ತದೆ. ಚೈನಾದಿಂದ ಹತ್ರದ ಗಂಗಾ ನದಿ ಇದು. ಆ ಗಂಗಾ ನದಿ ಮತ್ತು ಈ ಕಡೆದು ಅಲಕಾನಂದ ನದಿ ಎರಡೂ ಸೇರಿ ಸಂಗಮವಾಗಿ ಮುಂದಕ್ಕೆ ಹರ್ಕೊಂಡು ಹೋಗುತ್ತೆ ಗಂಗಾ ನದಿನೇ. ಈ ಅಲಕಾನಂದಿ ಇಲ್ಲಿಗೆ ಗಂಗಾ ನದಿ ಒಳಗೆ ಆ, ಸಂಪೂರ್ಣವಾಗಿ ವಿಲೀನ ಆಗ್ತವೆ. ಹಂಗಾಗಿ ಇದಕ್ಕೆ ವಿಷ್ಣು ಪ್ರಯಾಗ್ ಅಂತ ಹೇಳ್ತಾರೆ. ನೋಡಿ, ಇದು ಇದು ವಿಷ್ಣು ಪ್ರಯಾಗ್. ನೋಡಿ, ಇದು ಇಲ್ಲಿ ಯಾವಾಗಲೂ ಮಳೆಗಾಲದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ತುಂಬ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಕಲ್ಲುಗಳು ಬೀಳೋದಕ್ಕೆ ತಡೆಯೋಕ್ಕೋಸ್ಕರ ಈ ಥರ ಇಲ್ಲಿ ಮೆಶ್ಗಳನ್ನ ಹಾಕಿ ತಡೆಗೋಡೆ ಮಾಡಿದ್ದಾರೆ. ಕಬ್ಬಿಣದ ತಂತಿ ಹಾಕಿ ತಡೆಗೋಡೆ ಮಾಡಿದ್ದಾರೆ.